ಜಾತ್ರೆಯ ಸಲುವಾಗಿ ಏನ್ ಮಾಡ್ಯಾರ ಅಂದ್ರ ಮಾಸ್ತರ,
ನಿಮಿತ್ತವಾಗಿ ಎರಡು ಮ್ಯಾಲ ಹಮ್ಮಿಕೊಂಡಾರ.
ಹೌದು ಹೌದು, ಯಾರ ಮೇಲೆ ತರಿಸಬೇಕಾದ್ರ ಒಂದು ಹರದೇಶಿ ಒಂದು ನಾಗೇಶ ತರಿಸಬೇಕಾದ್ರ ಏನ ಕಾರಣದಿಂದ ತರಿಸ್ಯಾರು, ಎದರ ಸಲುವಾಗಿ ತರಿಸ್ಯಾರ ಅಂಬುವಂತದ್ ಹೇಳ್ಬೇಕಾಗೈತ ಮಾಸ್ತರ್.
ಹೌದು. ಏನಾಗಿತ್ತಮ್ಮ? ಹೌದು. ಹೆಂಗತ್ತಮ್ಮ?
ಯಾಕಂದ್ರೆ ಎದರ ಸಂಬಂಧ ತರಿಸ್ಯಾರ ಹರದೇಶಿ ನಾಗೇಶ ಅಂದ್ರ ತರಿಸ್ಬೇಕಾದ್ರ,
ಯಾತ್ರ ಸಂಬಂಧ ತರಿಸ್ಯಾರ?
ಒಂದು ಹೆಣ್ಣ ಒಂದು ಗಂಡ ತರಿಸ್ಬೇಕಾದ್ರೆ ಎದರ ಸಂಬಂಧ ತರಿಸ್ಯಾರು ಹೇಳ್ಬೇಕಾಗೈತಿ.
ಹೌದು.
ಅದಕ್ಕಿಂತ ಮೊದಲು ಒಂದು ವಿನಂತಿ ಪೂರ್ವಕವಾಗಿ ಏನು ಬೇಡ್ಕೋಬೇಕಾಗೈತೆ ಸಭದವ್ರ ಕಡೆ ಅಂದ್ರ, ಏನೋ ನಿಮ್ಮ ಪಾದ ಆಶೀರ್ವಾದದಿಂದ ಎಡಬಿಡದೆ ಕಾರ್ಯಕ್ರಮ ನಡೆದ ಕಾರಣಕ್ಕಾಗಿ ಏನೋ ಒಂದು ಹಾಡುವಲ್ಲಿ ಆಗ್ಲಿ, ಬಾರಿಸುವಲ್ಲಿ ಆಗ್ಲಿ, ತಾಳಿನಲ್ಲಿ ಆಗ್ಲಿ, ವಾದ್ಯದಲ್ಲಿ ಆಗ್ಲಿ, ಯಾವುದೋ ಒಂದು ತಪ್ಪು ತಡೆ ಆದ್ರೂ ಸಹಿತ, ಯಾಕಂದ್ರೆ ಇವತ್ತು ನಿಮ್ಮ ಮಕ್ಕಳ ಮನ್ಯಾಗ ತಪ್ಪು ಮಾಡಿ ಯಾವ ರೀತಿ ಕ್ಷಮ ಮಾಡ್ತಿರಲ್ಲ, ಆ ರೀತಿಯಾಗಿ ಎರಡೂ ಮೇಲೆ ನಿಮ್ಮ ಅಂತ ತಿಳ್ಕೊಂಡು ಇವತ್ತು ಎರಡೂ ಮೇಳ ಮತ್ತೆ ಈಗ ಅಟ್ಟ ಮತ್ತು ಸುಮ್ಮ ಅದು ಏನು ಮುಂದೆ ಚಾಲು ಆದ್ರೆ ಬೇರೆ ಐತಿ.
ಏನಪ್ಪ? ಹೌದು.
ಎರಡೂ ಮೇಳ ನಿಮ್ಮ ಅಂತ ತಿಳ್ಕೊಂಡು ಏನೋ ಒಂದು ತಪ್ಪು ತಡೆ ಆದ್ರೂ ಸಹಿತ ನೀವ ಕ್ಷಮ ಮಾಡ್ಬೇಕಾಗಿ ವಿನಂತಿ ಪೂರ್ವಕವಾಗಿ ಬಿಡ್ಕೊಂಡು, ಯಾಕಂದ್ರೆ ಸದಾ ಸಭದವ್ರಿಗೆಲ್ಲ ಕಾಲು ಬೀಳಕ್ ಹೋದ್ರ ಮಾಸ್ತರ
ಮೊದಲ ಈಗ ಪೂಜೆ ಮಾಡಿಕೊಡ್ಲಾಗಿರ.
ಅಟ್ಟ ಅಟ್ಟ ನೀನು ಒಟ್ಟ ಬಿಡ್ಲಾಗ್ಯಾರ ಮಾಸ್ತರ್ ಅವ್ರು ಪೂಜೆ ಮಾಡಕ್ಕು. ಯಾಕಂದ್ರೆ ನಾವು ಏನ್ ಅನ್ಕೊಂಡಿದ್ದು, ಯಾರೋ ಒಬ್ರ ನಮ್ಗ ತ್ವಾಟದಾಗ ಐತೆ ಅಂತ ಹೇಳಿಬಿಟ್ರ ಮಾಸ್ತರ್ ಫೋನ್ಯಾಗ.
ಏನ್ ಅನ್ಸಿತ್ತಪ್ಪ? ಹೌದು.
ಅಂದ್ಬಿಟ್ಟ ನಾವು ಏನಂದ್ವು, ಏನು ತ್ವಾಟದಾಗ ಐತಿ ಏನ್ ನಾವು ಅಟ್ಟ ಹಾಡದಾಕತ್ತೇವ್ ಹೆಂಗೋ ಅಂದ್ರು ನಾವು.
ಹೌದಾ? ಇದು ಸಭಾ ನೋಡ್ಬೇಕಾದ್ರೆ ಹೆಂಗೈತಮ್ಮ?
ಯಾಕಂದ್ರೆ ಇಲ್ಲಿ ದಗದನ ಬೇರೆ ಐತೆ ಮಾಸ್ತರ. ಯಾಕಂದ್ರೆ ವಿನಂತಿ ಪೂರ್ವಕವಾಗಿ ಬೇಡ್ಕೋಬೇಕಾದ್ರ
ಒಂದೊಂದು ಊರು ಒಳಗ್ ಕೂಡಂಗಿಲ್ಲ ಇಷ್ಟು ಜನ.
ಹೌದೌದು. ಯಾಕಂದ್ರೆ ನೋಡು, ಏನು ಬಾಳ ಮಂದಿ ಕಾಣ್ರೆ ಗಾಬರಿ ಆಕಾರ ಬಾ ಅಂತೇಳಿ ಅವರು ಲೈಟ್ ಸುದಿಕ್ ಹಚ್ಚಿಲ್ಲ ಎಲ್ಲಾರ ಕಡೆ.
ಹೌದು.
ಅವರು ಕಿಮಿಟಿ ಅವ್ರು ಬಾಳ ಕೆಟ್ಟದಾರ. ಮತ್ತ ಸುಮ್ಮ ನಾವು ಆಟ ಕಾಣುವಾಗ ಮಾಡ್ಯಾರವ್ರ. ಇರ್ಲಿ, ಯಾಕಂದ್ರೆ ನೋಡು ಸಬದಾರ ವಿನಂತಿ ಪೂರ್ವಕವಾಗಿ ಏನ್ ಬೇಡಬೇಕಾಗಿತ್ತಂದ್ರ,
ಈಗ ಸಬಲವ್ರ ಕಾಲು ಬೀಳ್ಬೇಕಾದ್ರೆ
ಎಲ್ಲರಿಗೂ ಕಾಲು ಬೀಳಕ್ ಹೋದ್ರ ಹೊತ್ತನು ಬಾಳ ಆಗೈತೆ, ಟೈಮನು ಬಾಳ ಹಿಡಿತೈತಿ.
ಹೌದು.
ಯಾವ ಇವ ಮೈಕನ ಯಾರು ನಿಮ್ಮ ಪಾದ ಅಂತ ತಿಳ್ಕೊಂಡು
ಇಲ್ಲೇ ನಮಸ್ಕಾರ ಸಲ್ಲಿಸಿ,
ಇಲ್ಲೇ ನಮಸ್ಕಾರವನ್ನು ಸಲ್ಲಿಸ್ತೀವು.
ಹೌದು.
ಯಾಕಂದ್ರೆ ಚಪ್ಪಾಳಿಗೆ ಹೊಡೆಯುವ ಮುಖಾಂತರವಾಗಿ ನಮ್ಮನ್ನ ಹಾಡಿ ಹರಿಸಬೇಕಾಗಿ ವಿನಂತಿ. ಯಾಕಂದ್ರೆ ಇವತ್ತು ಎರಡು ಮಕ್ಕಳು ನಿಮ್ಮ ಹೊತ್ತು ತಿಳ್ಕೊರಿ. ಯಾಕಂದ್ರೆ ನಾವೇನ್ ದೊಡ್ಡ ಶಾಣ್ಯಾರ ಅಂತೇಳಿ ಇಲ್ಲಿ ಹಾಡಕ್ ಬಂದಿಲ್ಲ.
ಯಾವ್ಯಾವ ಊರವ್ರನ್ನ ತಂದಾರಪ್ಪ ನಿಮ್ಮನ್ನ?
ಏನೋ ನಿಮ್ಮ ಪಾದದ ಕೆಳಗಿನ ಧೂಳಿದ್ದಂಗ.
ಹೌದು.
ಯಾಕಂದ್ರ ಇನ್ನು ಯಾವ್ಯಾವ ಊರದಿಂದ ಬಂದವು, ಎಲ್ಲಿಂದ ಕರೆಸ್ಯಾರ ಅನ್ನುವಂಥದ್ದು ಹೇಳ್ಬೇಕಾಗೈತಿ.
ನೀವು ಹರದೇಶಿ ಮಾರ್ಯ ಅವ್ರು ಯಾವ ಎಲ್ಲಿ ಬಂದು
ಯಾಕಂದ್ರ ನಮ್ಮನ್ನ ಹರದೇಶಿ ಹಾಡಕ ಅಪ್ಪನ ಪಾರ್ಟಿ ಮಾಡಿ ನಮ್ಮನ್ನ ತರಬೇಕಾದ್ರ, ಯಾಕಂದ್ರ ನಮ್ಮ ಪರಮಾತ್ಮನಿಂದ ಏನೇನಾಗೈತಿ ಏನೇನ ಕೃತ್ಯಗಳ ಮಾಡ್ಯಾನು, ಈ ಸೃಷ್ಟಿ ಹುಟ್ಟಿಸಬೇಕಾದ್ರೆ ಹೆಂಗ ಹುಟ್ಟಿಸ್ಯಾನು, ಯಾರ್ಯಾರದಿಂದ ಹೆಂಗ ಸಜ್ಜು ಮಾಡ್ಯಾನ ಅನ್ನುವಂಥದ್ದು ಹೇಳಕ ನಮ್ಮನಾದ್ರು ಕರೆಸ್ಯಾರ ಮಾಸ್ತರ್.
ಗಂಡ ಹೆಚ್ಚು ಮಾಡಾಕ. ಹೌದು.
ನಾವ್ ಎಲ್ಲಿದ್ರ ಬಂದೀವಿ ಅಂದ ಬಳಕ ಯಾವ ನಮ್ಮ ರಾಯಬಾಗ ತಾಲೂಕು ಕಣದಾಳದಿಂದ ನಾವಾದ್ರೂ ಬಂದೀವಿ, ಬೆಳಗಾವಿ ಜಿಲ್ಲಾ.
ಎಲ್ಲಿಂದ ಬಂದಿರಪ್ಪ? ರಾಯಬಾಗ ತಾಲೂಕು, ಬೆಳಗಾವಿ ಜಿಲ್ಲಾ.
ಕಣದಾಳ ಗ್ರಾಮದಿಂದ ನಾವು ಆದ್ರೂ ಬಂದೀವಿ. ಮುತ್ಯಾನ ಮಗಳು ಕೊಡ್ತೇಕ ನಮ್ಮ ಊರೈತಿ.
ಹೌದು.
ನಾವು ಎದಕ್ಕೆ ಬಂದೀವಿ ಮಾಸ್ತರ?
ಹರದೇಶಿ ಮ್ಯಾಲಿನವ್ರು ನಾವು.
ಹರದೇಶಿ ಮ್ಯಾಲ ಅಂದ್ರ ಅಪ್ಪನ ಪಾರ್ಟಿ ಅವ್ರು ನಾವು ಅದೀವಿ, ಅಪ್ಪನ ಬಳಸಕ ನಾವು ಬಂದೀವಿ ಮಾಸ್ತರ್.
ಗಂಡ ಹೆಚ್ಚು ಮಾಡಕ.
ಅದೇ ಯಥಾ ಪ್ರಕಾರವಾಗಿ ನಮ್ಮ ಜೋಡಿ ಸರಜೋಡಿ ಆದಂತವ್ರ ಅವ್ವನ ಬೆಳಸಕ್ ಯಾರು ಬಂದಾರ ಇವತ್ತ?
ಹಾ, ಏನ್ ಮಾಡ್ಯಾರ? ಬಾಗೇವಾಡಿ ತಾಲೂಕ.
ಆ ವಿದ್ಯಾಶ್ರೀ ಮಶೀಬ್ನಾಳ ಬಂದಾಳ ಮಾಸ್ತರ್.
ಬಸವನ ಬಾಗೇವಾಡಿ ತಾಲೂಕ.
ಯಾವ ನಮ್ಮ ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ ಮಸಬಿನಾಳ ಗ್ರಾಮದಿಂದ ವಿದ್ಯಾಶ್ರೀ ಬಂದಾಳ ಮಾಸ್ತರ್.
ಮಸಬಿನಾಳ. ಏನ್ ಮಾಡಕ?
ಯಾಕ ಅವ್ವನ ಬೆಳೆಸಲಾಕ ಬಂದಾಳು?
ಹೆಣ್ಣು ಹೆಚ್ಚು ಮಾಡಕ್ ಬಂದಾರ.
ಹೌದು, ಹೌದಲ್ಲ.
ಅವ್ರು ನಾಗೇಶ್ ಮ್ಯಾಲಿನವ್ರು.
ಯಾಕಂದ್ರ ಅವ್ರ ನಾಗೇಶಿ ಮೇಳದವ್ರು ಅದಾರು.
ಹೌದ.
ಯಾಕಂದ್ರ ಅವ್ವನ ಬೆಳೆಸಿದ್ರೆ ಹೆಂಗಾಗ್ಬೇಕು ವಿದ್ಯಾಶ್ರೀ?
ಹೆಂಗ ತಮ್ಮ?
ಅವ್ವನ ಬೆಳ್ಸಕ್ ನಾವೇನು ಬ್ಯಾಡ ಅಂದಿಲ್ಲ.
ಹೌದ.
ಆದ್ರ ಅಪ್ಪನ ಸಹಾಯ ಕೇಳಿರಬಾರ್ದು.
ಅವನು
ಅಪ್ಪನ ಪೇಕ ಒಟ್ಟ ಸನೇದಾಗ ಬಂದಿರಬಾರ್ದು.
ಹೌದ.
ಹಂಗೇನ್ರ ನಿಮ್ಮ ಅವ್ವನ ಬೆಳ್ಸಕ್ಕಿದ್ರೆ ಬೆಳಸ್, ನಾವೇನು ಬ್ಯಾಡ ಅಂದಿಲ್ಲ. ಯಾಕಂದ್ರ ನೋಡೋಣ, ಆಕಿ ಶಾನೆ ಅದಾವ ಮಾಸ್ತರ್.
ಏನು ಮೂಲಸ್ತಂಭ ಹಿಡ್ಕೊಂಡ್ ಬರ್ತಾರೋ?
ಏನ್ ಮೂಲಸ್ತಂಭ ಹಿಡ್ಕೊಂಡು ಬರ್ತಾರೋ?
ಏನು ಮ್ಯಾಗಿನ ತಾಳಗ ಬರ್ತಾರೋ?
ಏನ್ ಮ್ಯಾಲಿಂದ ತೆಳಗ ಬರ್ತಾವ, ಏನ್ ತೆಳಗಿಂದ್ರ ಮ್ಯಾಲ ಹೊಕ್ಕಾವ ನೋಡ್ಬೇಕಾಗಿತ್ತು ವಿದ್ಯಾಶ್ರೀ ಇವತ್ತು.
ಹೌದು.
ಯಾಕಂದ್ರ ಎಲ್ಲಾ ಕಡೆ ಮಾಡೋದು ಬೇರೆ ಐತಿ, ಇವತ್ತು ಮಾಡೋದು ಬೇರೆ ಐತಿ ಮಾಸ್ತರ್.
ಹೌದು.
ಹೌದಲ್ಲ?
ಹಾ ಹಾ.
ನಡಿಲಿ, ಆಕಿ ಶಾನೆ ಅದಾವು.
ಆಯ್ತಮ್ಮ.
ಒಂದ್ ಕ್ಯಾಲಿ ಹಾಡಿ ಕೊಡುನು, ಮತ್ತೆ ಹೆಂಗ ಬರ್ತಾಳ ಆ ಹಾದಿ ಹಿಡಿಯು ನಾವು.
ಹೌದಾ?